ವಿಸಟ್ಟಕಂದೊಟ್ಟದಳಾನುಯಾರಂ ಸುಲೋಯನಂ ಚಂದ ಸಮಾನತುಂಡಂ ಭುವನಾಜಿಯಂ ತಂ ಫಲಪುಷ್ಪಸೋಹಂ ತಂ ಗೋಮಟೇಶಂ ಪ್ರಣಮಾಮಿ ನಿಚ್ಛಂ. ಜೈ ಜಿನೇಂದ್ರ. ನನ್ನ ಹೆಸರು ಸಮ್ಯಕ್ ಆಸ್ಕಿ, ಅಥಣಿಯಿಂದ 4ನೇ ತರಗತಿಯ ವಿದ್ಯಾರ್ಥಿ. ಬಾಹುಬಲಿ ಇವರು ಮೊದಲನೇ ತೀರ್ಥಂಕರರಾದ ಆದಿನಾಥ ತೀರ್ಥಂಕರರ ಮಗ. ಇವರ ತಾಯಿ ಸುನಂದಾದೇವಿ. ಇವರಿಗೆ 99 ಜನ ಸಹೋದರರು ಹಾಗೂ 2 ಸಹೋದರಿಯರು. ಆದಿನಾಥ ತೀರ್ಥಂಕರರು ತಪಸ್ಸಿಗೆ ಹೋಗಿದಾಗ ಎಲ್ಲರಿಗೂ ಸಮಾನವಾಗಿ ರಾಜ್ಯವನ್ನು ಹಂಚಿದರು. ಬಾಹುಬಲಿಯು ಪೌದನಪುರವನ್ನು ಆಳುತ್ತಿದ್ದರು. ಭರತ ಚಕ್ರವರ್ತಿಯು ಬಾಹುಬಲಿಯ ಅಣ್ಣ. ಭರತ ಚಕ್ರವರ್ತಿಗೆ ಇಡೀ ಭಾರತ ಖಂಡವನ್ನು ಆಳಬೇಕೆಂದು ಆಸೆಯಾಯಿತು. ಭರತ ಚಕ್ರವರ್ತಿಯು ಅವನ ಎಲ್ಲ ಸೈನ್ಯವನ್ನು ತೆಗೆದುಕೊಂಡು ಎಲ್ಲ ರಾಜ್ಯರನ್ನು ಸೋಲಿಸಿ ಅವನ ರಾಜ್ಯವನ್ನು ವಿಸ್ತಾರ ಮಾಡಿಕೊಳ್ಳುತ್ತಿದ್ದನು. ಇದಕ್ಕೆ ಬಾಹುಬಲಿ ಒಪ್ಪಿಕೊಳ್ಳಲಿಲ್ಲ. ಆದ್ದರಿಂದ ಯುದ್ಧ ಮಾಡುವ ಪರಿಸ್ಥಿತಿ ಉಂಟಾಯಿತು. ಇಬ್ಬರು ವೀರರಿಂದ ಇಡೀ ಸೈನ್ಯದಲ್ಲಿ ಸೈನಿಕರು ಸಾವು ನೋವುಗಳು ಉಂಟಾಗಬಹುದು ಎಂದು ಸೈನಿಕರು ಭರತ ಮತ್ತು ಬಾಹುಬಲಿಯ ಇಬ್ಬರ ನಡುವೆ ಯುದ್ಧ ಮಾಡಲು ನಿರ್ಧರಿಸಿದರು. ಮೂರು ಯುದ್ಧವನ್ನು ಆರಂಭಿಸಿದರು. ದೃಷ್ಟಿಯುದ್ಧ, ಮಲ್ಲಯುದ್ಧ, ಜಲಯುದ್ಧ. ಇದು ಮೂರರಲ್ಲಿ ಬಾಹುಬಲಿ ವಿಜಯ ಹೊಂದಿದರು. ಇದನ್ನು ನೋಡಿ ಭರತ ಚಕ್ರವರ್ತಿಯು ವೀರಚಕ್ರವನ್ನು ಬಿಟ್ಟಾಗ ವೀರನನ್ನು ನೋಡಿ ವೀರಚಕ್ರವು ಹಿಂದೆ ಬಂದಿತು. ಬಾಹುಬಲಿಗೆ ಅವನ ಅಣ್ಣನ್ನು ಸೋಲಿಸಿದ ವೈರಾಗ್ಯ ಉಂಟಾಯಿತು. ಆದ್ದರಿಂದ ಬಾಹುಬಲಿಯು ರಾಜ್ಯವನ್ನು ತ್ಯಾಗ ಮಾಡಿ ಕೈಲಾಸ ಪರ್ವತಕ್ಕೆ ತಪಸ್ಸನ್ನು ಮಾಡಲು ಹೋಗಿದನು.
12 ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡಿದಾಗ ಬಾಹುಬಲಿಯ ಮೇಲೆ ಹಾವು ಮತ್ತು ಹಾವಿನ ಹುತ್ತ ಬೆಳೆಯಿತು. ಆದರೂ ತಪಸ್ಸನ್ನು ಬಿಡಲಿಲ್ಲ. ಬಾಹುಬಲಿಗೆ ಕೇವಲ ಜ್ಞಾನ ದೊರೆಯಲಿಲ್ಲ. ಇದನ್ನು ನೋಡಿ ಭರತ ಚಕ್ರವರ್ತಿಯು ಬಂದು, ತಮ್ಮ, ಇದು ನಿನ್ನದೇ ಭೂಮಿ ಎಂದು ಹೇಳಿದಾಗ ಬಾಹುಬಲಿಗೆ ಕೇವಲ ಜ್ಞಾನ ದೊರೆಯಿತು. ಈಗಲೂ ಶಾಂತಿ, ತ್ಯಾಗ, ವೈರಾಗ್ಯದ ಪ್ರತೀಕವಾಗಿ ಬಾಹುಬಲಿಯ ಮೂರ್ತಿ ನಮ್ಮ ಜೊತೆ ಇದೆ. ಭಾರತದಲ್ಲಿ ತುಂಬ ಮೂರ್ತಿಗಳಿದ್ದಾವೆ. ಅದರಲ್ಲಿ ತುಂಬ ದೊಡ್ಡದು ಶ್ರವಣಬೆಳಗೊಳದ ಏಕಶಿಲಾ ಮೂರ್ತಿ. ಶ್ರವಣಬೆಳಗೊಳದ ಮೂರ್ತಿ 58 ಅಡಿ ಮೇಲೆ ಇದೆ. ಅದು ವಿಂಧ್ಯಗಿರಿಯ ಬೆಟ್ಟದ ಮೇಲಿದೆ. ಶ್ರವಣಬೆಳಗೊಳದ ಮೂರ್ತಿಗೆ 12 ವರ್ಷಗಳೊಮ್ಮೆ ಮಸ್ತಕಾಭಿಷೇಕವನ್ನು ಮಾಡುತ್ತಾರೆ. ಮುಂದಿನ ಮಸ್ತಕಾಭಿಷೇಕವು 2030ರಲ್ಲಿ ಇದೆ. ನಾವು ಅದನ್ನು ನೋಡಲು ತುಂಬ ಖುಷಿಯಿಂದ ಕಾಯುತ್ತಿದ್ದೇವೆ. ಭಗವಾನ್ ಬಾಹುಬಲಿಯ ಮೂರ್ತಿಯ ಬಗ್ಗೆ ಹಲವಾರು ಕತೆ ಮತ್ತು ಕವಿತೆಗಳು ಇವೆ. ಇದನ್ನು ಸುಧಾಮೂರ್ತಿ ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಇದನ್ನು ನೆನಪಿಸಿಕೊಳ್ಳಬೇಕು. ಜೈನಂ ಜಿನತು ಶಾಸನಂ. ಜೈ ಜಿನೇಂದ್ರ. ಧನ್ಯವಾದಗಳು.